ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನನ್ನ ಸಮಸ್ತ ಪ್ರಪಂಚದ, ಭಾರತ ದೇಶದ, ಕರ್ನಾಟಕದ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ನನ್ನ ಚಲನಚಿತ್ರನ ನಿಮ್ಮ ಕುಟುಂಬ ಎಲ್ಲ ಬಂದು ಟಿಕೆಟ್ ತಗೊಂಡು ನೋಡಿ. ಆದರೆ ನನ್ನ ಅಭಿಮಾನಕ್ಕೋಸ್ಕರ ಪರಲೋಕಕ್ಕೆ ಟಿಕೆಟ್ ಅಂತೂ ತಗೋಬೇಡಿ. ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಈ ಒಂದು ವಿಚಾರ ನಾನೇ ಒಬ್ಬ ಚಲನಚಿತ್ರ ನಟನಾಗಿ ಹೇಳ್ತಾ ಇದ್ದೀನಿ. ನಮಸ್ಕಾರ ಆತ್ಮೀಯ ಅಭಿಮಾನಿ ದೇವರುಗಳೇ, ನಾನು ಒಬ್ಬ ಪ್ರಸಿದ್ಧ ನಾಯಕ ನಟ. ನನ್ನ ಬಳಿ ಕೋಟ್ಯಾಂತರ ಹಣ ಇದೆ, ಎಣಿಸಲಾಗದಷ್ಟು ಆಳು ಕಾಳುಗಳಿದ್ದಾರೆ, ಬೇಕಾದಷ್ಟು ಆಸ್ತಿ ಮಾಡಿದ್ದೀನಿ, ನಾಲ್ಕೈದು ತಲೆಮಾರು ತಿನ್ನುವಷ್ಟು ಭವ್ಯವಾದ ನೋಡಿ ಬಂಗಲೆಗಳಿದ್ದಾವೆ. ನನಗೆ ಚಲನಚಿತ್ರ ಸಾಕಾಗೋಗಿದೆ, ಬೇಕಾಗಿಲ್ಲ. ಆದರೆ ನೀವೆಲ್ಲರ ಹುಚ್ಚರು ನನ್ನನ್ನು ಅಭಿಮಾನದಿಂದ ಕುಣಿಸ್ತಾ ಇದ್ದೀರಿ, ಕುಪ್ಪಳಿಸ್ತಾ ಇದ್ದೀರಿ. ನನ್ನ ಹುಟ್ಟಿದ ಹಬ್ಬದ ದಿವಸ ನನಗೇ ಗೊತ್ತಿಲ್ಲ, ಆದರೆ ನನ್ನ ಮನೆ ಮುಂದೆ ಬಂದು ನೀವೆಲ್ಲ ಕಾವಲು ಕಾಯ್ತಾ ಇರ್ತೀರಿ. ಆದರೆ ನನ್ನ ಮನೆ ಮುಂದೆ ನಾನು ಸುಮಾರು ದಿವಸ ನನ್ನ ಕಾವಲುಗಾರನಿಗೆ ಕಾಣಿಸಲ್ಲ, ನಮ್ಮ ಕಾಲ್ಗ ಕಾವಲುಗಾರನ ನೋಡೋದಕ್ಕೂ ನಿಮ್ಮನ್ನು ಬಿಡಲ್ಲ. ಆದರೂ ಬೆಳಿಗ್ಗೆ ಎದ್ದು ನನಗೋಸ್ಕರ ಬರ್ತೀರಿ, ಧನ್ಯವಾದಗಳು. ಆದರೆ ನಾನೊಂದು ಮಾತು ಹೇಳ್ತಾ ಇದ್ದೀನಿ, ನನ್ನನ್ನು ಬೃಹದಾಕಾರವಾಗಿ ಏನು ನೀವಿವತ್ತು ನನ್ನ ಫ್ಲೆಕ್ಸ್ಗಳು, ಬ್ಯಾನರ್ಗಳು ನನ್ನನ್ನು ನನ್ನನ್ನೇ ಮಾಡಿಸಿ ಹಾಲಿನ ಅಭಿಷೇಕ ಮಾಡ್ತಾ ಇದ್ದೀರಿ. ಆದರೆ ಮುಟ್ಟಾಳ್ರ, ನಿಮ್ಮ ತಂದೆ ತಾಯಿಗೆ ಯಾವತ್ತಾದರೂ ಒಂದು ಲೋಟ ಹಾಲು ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ನಿಮ್ಮ ಹುಟ್ಟಿದಬ್ಬ ನೀವು ಮಾಡ್ಕೊಳ್ತಾ ಇದ್ದೀರಾ? ಗೊತ್ತಿಲ್ಲ. ಇವತ್ತು ನನಗಾಗಿ ನಾಲ್ಕು ಜನ ಸತ್ತೋಗಿದ್ದೀರಾ ಸತ್ತೋಗಿದ್ದೀರಾ. ಆದರೆ ನಿಮ್ಮನ್ನು ನಂಬಿಕೊಂಡು ಎಷ್ಟೋ ಜನ ನಿಮ್ಮ ಕುಟುಂಬ, ತಾಯಿ, ತಂಗಿ, ಅಣ್ಣ ಇದ್ದಾರೆ. ಆದರೆ ನಿಮ್ಮನ್ನು ನಂಬಿಕೊಂಡು ನನ್ನ ಕುಟುಂಬ ಅಂತೂ ಇಲ್ಲ. ನನ್ನ ಕುಟುಂಬ ನಾಲ್ಕು ತಲೆಮಾರು ತಿನ್ನೋ ಅಷ್ಟು ಮಾಡಿ ಕೊಬ್ಕೊಂಡಿದ್ದೀನಿ ನಾನು. ನನಗೆ ನೀವು ಬೇಕಾಗೇ ಇಲ್ಲ. ನನ್ನ ಹೆಸರು, ನನ್ನ ಅಂತಸ್ತು, ನನ್ನ ಏನು ನನ್ನ ಅಂತಸ್ತು, ನನ್ನ ಎಷ್ಟೋ ಬೃಹದಾಕಾರ ಬರ್ದೆ ಐದಾರು ಏಳೆಂಟು ಕಾರುಗಳಿದ್ದಾವೆ, ಆಳುಗಳು ಕಾಳುಗಳಿದ್ದಾರೆ, ಅಂಗರಕ್ಷಕರಿದ್ದಾರೆ, ಓಡಾಡೋಕ್ಕೆ ಒಂದು ಹೆಲಿಕಾಪ್ಟರ್ನ ಇಟ್ಕೊಂಡಿದ್ದೀನಿ. ಆದರೆ ನೀವು ಓಡಾಡೋದಕ್ಕೊಂದು ಗಾಡಿ ಇಲ್ಲ, ಗಾಡಿ ಇದ್ದರೂ ಅದಕ್ಕೆ ಹಾಕೋ ಪೆಟ್ರೋಲ್ ಇಲ್ಲ ನಿಮ್ಮ ಹತ್ರ. ಇಂಥ ಹುಚ್ಚಿರನ್ನ ನಾನು ಎಲ್ಲೂ ಕಂಡಿಲ್ಲ. ಅಭಿಮಾನ ಇರಬೇಕು ಈ ಥರನ. ಯಾಕಪ್ಪ ನೀವು ನನ್ನನ್ನು ಇಷ್ಟೊಂದು ಹಚ್ಕೊಂಡಿದ್ದೀರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನಿಮ್ಮ ನಿಮ್ಮ ಕುಟುಂಬ ಬೀದಿಗೆ ಬಂದಿದೆ, ಬಂದೆ, ಏನೋ ನನ್ನ ಕೈಯೆಲ್ಲ ಸಹಾಯ ಮಾಡಿದೆ, ಶ್ರದ್ಧಾಂಜಲಿ ಅರ್ಪಿಸಿದೆ. ಆದರೆ ಕಡೆಯವರೆಗೂ ನಿಮ್ಮನ್ನು ಏನಂತಾರೆ ಗೊತ್ತಾ? ಒಂದು ಕನ್ನಡ ಹೋರಾಟಕ್ಕೆ ಹೋಗಿ ಸಾತ್ ಸತ್ತಿಲ್ಲ, ಸಾಯಿ ಸಾಯ್ಲಿಲ್ಲ, ರೈತ ಪರ ಹೋರಾಟಕ್ಕೆ ಹೋಗಿ ಸಾಗಿಲ್ಲ, ದೇಶ ಕಾಯಕ್ಕೆ ಹೋಗಿ ಸಾಯಿಲ್ಲ. ಒಬ್ಬ ಅಭಿಮಾನಿಗಾಗಿ ಹುಟ್ಟಿದಬ್ಬ ಮಾಡೋಕ್ಕಾಗಿ ಸತ್ರು, ಅವ್ರ ತಾಯಿ ತಂದೆ ಬೀದಿಗೆ ಬಂದಿದ್ದರಂತ ನನಗೂ ಕೆಟ್ಟ ಹೆಸರು, ನಿನಗೂ ಕೆಟ್ಟ ಹೆಸರು. ಈ ಪರಿಯನ್ನು ಬಿಡಿ. ನಾನು ಕೊಬ್ಬಿ ಲಕ್ಷಾಧೀಶ್ವರ ಕೋಟಾಧೀಶ್ವರರಾಗಿದ್ದೀನಿ. ನನ್ನ ಸಾಧನೆ ಶೂನ್ಯ.
ಯಾವತ್ತೂ ನಾನು ಒಂದು ಹೋರಾಟಕ್ಕೆ ಹೋದವನಲ್ಲ, ರೈತ ಪರ ಹೋರಾಟಕ್ಕೆ ಹೋದವನಲ್ಲ, ದೇಶ ಕಾಯ ಯೋಧರು ಹೋದಾಗ ಶ್ರದ್ಧಾಂಜಲಿ ಅರ್ಪಿಸಿರ್ತಾರವನಲ್ಲ. ನನಗೆ ಪುರುಸತ್ತೇ ಇಲ್ಲ. ನಾನೇನಿದ್ರು ಹಣ ಹಣ ಹಣದಲ್ಲೇ ನಾನು ತೇಲಿ ಮುಳುಗೋಗಿದ್ದೀನಿ. ಅದನ್ನು ಲೆಕ್ಕ ಬುಕ್ಕ ತೆಗೆಯೋದು ನನಗೆ ಚಲನಚಿತ್ರ ಮಾಡೋಕೆ ಬೇಕಾಗಿಲ್ಲ. ನೋಡಿ, ಈ ಒಂದು ಪಾದರಕ್ಷೆನ ಹಿಡ್ಕೊಂಡು ನಾನು ಹಿಂಗೆ ನಿಂತ್ಕೊಂಡ್ರೆ ಸಾಕು, ಕೋಟಿ ಕೋಟಿ ಹಣ ಕೊಡ್ತಾ ಇದ್ದಾರೆ. ಒಂದು ಅಂಗಿನ ಹಾಕ್ಕೊಂಡು ಸುಮ್ಮನೆ ಹಿಂಗೆ ಅಂದರೆ ಸಾಕು, ನನಗೆ ಕೋಟಿ ಕೋಟಿ ಹಣ ಕೊಡ್ತಾ ಇದ್ದಾರೆ ಕಂಪನಿಗಳವರು. ಏನು ಪ್ರಚಾರಕ್ಕೆ ಬಾಬಾ ಅಂತ ಹೇಳ್ಬಿಟ್ಟು ಈ ಥರ ಇದ್ದೀನಿ. ನಿಮ್ಗೆ ಹಾಕ್ಕೊಳ್ಳೋಕೆ ಕೆಲವ್ರಿಗೆ ಇದಿಲ್ಲ, ಹಾಕ್ಕೊಳ್ಳೋಕೆ ಹಂಗೆ ಇಲ್ಲ. ಆದರೆ ನಾನು ಸುಮ್ಮನೆ ಇದನ್ನು ಎಡಗೈಯಲ್ಲಿ ಇಟ್ಕೊಂಡ್ರೆ ಸಾಕು, ಕೋಟಿ ಕೋಟಿ ಕೊಟ್ಟು ವಿದೇಶಗಳಿಗೆಲ್ಲ ಕಳಿಸ್ತಾರೆ ನನ್ನನ್ನು. ಈ ಥರ ನಾನು ಇದ್ದೀನಿ. ಆದರೆ ನೀವು ಈ ಥರ ಇದ್ದೀರಾ. ದಯವಿಟ್ಟು ಯಾರು ನಮ್ಮನ್ನು ಹಚ್ಕೋಬೇಡಿ, ನನ್ನನ್ನು ಹಚ್ಕೋಬೇಡಿ. ನಾನೊಬ್ಬ ಪ್ರಸಿದ್ಧ ನಾಯಕ, ಹತ್ತು ತಲೆಮಾರು ತಿನ್ನೋ ಅಷ್ಟಿದ್ದೀನಿ. ಇನ್ನೂ ಹತ್ತು ವರ್ಷ ನೀವ್ಯಾರೂ ನನಗೆ ಹುಟ್ಟಿದಬ್ಬನೂ ಮಾಡ್ದಿರ, ನನ್ನ ಚಲನಚಿತ್ರ ಪೋಸ್ಟರ್ಗೆ ಹೂನಾರ ಹಾಕ್ತೀರಾ ಇದ್ರೂ ನಿಮ್ಮಂಥ ಹುಚ್ಚ ಅಭಿಮಾನಿಗಳನ್ನ ಹತ್ತು ವರ್ಷ ನಾನು ನಾನು ಸುಮ್ಮನೆ ಸಿನಿಮಾದಲ್ಲಿ ನಿಂತರೂ ನನ್ನ ಸಿನಿಮಾ ಲಕ್ಷ ಕೋಟಿ ಗಟ್ಟಲೆ ಸಂಪಾದನೆ ಮಾಡ್ತೀನಿ. ಆದರೆ ನಿಮಗೆ ನನ್ನಿಂದ ಶೂನ್ಯ. ಟಿಕೆಟ್ ಕೊಟ್ರೇ ನಿಮ್ಮನ್ನು ಚಲನಚಿತ್ರ ಮಂದಿರ ಒಳಗಡೆ ಬಿಡೋದು. ನನ್ನ ನೋಡ್ಬೇಕಂದ್ರೆ ನೀವು ಸಾಧ್ಯನೇ ಆಗಲ್ಲ, ನನ್ನ ಕಾವಲುಗಾರನನ್ನೇ ನೀವು ನೋಡೋಕ್ಕಾಗಲ್ಲ. ಈ ಥರ ಇರುವಾಗ ಯಾಕೆ ನೀವು ನಮಗೋಸ್ಕರ ಹೊಡೆದಾಡ್ತೀರಿ? ನಾನು ಮತ್ತು ಇನ್ನೊಂದು ಸ್ನೇ ಇನ್ನೂ ನನ್ನ ಸ್ನೇಹಿತರು ಹೀರೋಗಳಾಗಿದ್ದಾರಲ್ಲ, ದೊಡ್ಡ ದೊಡ್ಡ ನಾಯಕರು, ನಾವೆಲ್ಲ ಒಂದೇ. ಅವನು ಹುಟ್ಟಿದಬ್ಬಕ್ಕೆ ನಾನು ಹೋಗ್ತೀನಿ, ನನ್ನ ಹುಟ್ಟಿದಬ್ಬಕ್ಕೆ ಅವನು ಬರ್ತಾನೆ, ಅವನ ಚಿತ್ರ ನಾನು ನೋಡ್ತೀನಿ, ನನ್ನ ಚಿತ್ರ ಅವನು ನೋಡ್ತಾರೆ. ನೀವು ಯಾಕೆ ನಮ್ಮ ನಮ್ಮ ಬಗ್ಗೆ ದ್ವೇಷ ಇಟ್ಟು ಅವನ ಚಿತ್ರ ಅಷ್ಟು ಇವನ ಚಿತ್ರ ಅಷ್ಟು ಮೇಲು ಕೀಳು ಅಂತ ಹೇಳ್ಬಿಟ್ಟು ಕುಣಿದು ಕುಪ್ಪಳಿಸ್ತಾ ಇದೆ. ಆದರೆ ನಾವೆಲ್ಲ ಒಂದೇ ಅನ್ನೋದನ್ನಂತೂ ಮರಿಬೇಡಿ. ದೂರ ಆಗೋದಂತೂ ನೀವೇ. ನನ್ನ ಮಕ್ಕಳಾಗಲಿ, ನನ್ನ ಕುಟುಂಬದವರಾಗಲಿ, ನನ್ನ ಸದಸ್ಯರಾಗಲಿ ಯಾವತ್ತೂ ಚಲನಚಿತ್ರದ ಬಂದು ಹೂನಾರ ಹಾಕಿಲ್ಲ, ಶಿಳ್ಳೆ ಹಾಕಿಲ್ಲ, ಅಭಿಷೇಕ ಮಾಡಿಲ್ಲ. ಮಾಡ್ತಾ ಇರೋದೆಲ್ಲ ನಿಮ್ಮಂತಹ ಬುದ್ಧಿಹೀನರು ಅಂತ ಹೇಳ್ತಾ ಇದ್ದೀನಿ. ನನ್ನ ನನ್ನ ಚಲನಚಿತ್ರಕ್ಕೆ ನನ್ನ ಕುಟುಂಬಸ್ಥರೇ ಬಂದಿಲ್ಲ. ಯಾಕೆಂದ್ರೆ ಅವ್ರ ಮನೆಯಲ್ಲೇ ನೋಡ್ಕೊಳ್ತಾರೆ, ಹಂಗೂ ಬೇಕಾದ್ರೆ ಎಲ್ಲೋ ಗುಟ್ಟಾಗಿ ನೋಡ್ಕೊಳ್ತಾರೆ ಹೊರತು ಶಿಳ್ಳೆ ಹೊಡೆಯೋದಾಗ್ಲಿ, ಹಾಲಿನ ಅಭಿಷೇಕ ಆಗೋದಾಗ್ಲಿ, ಇದು ನಮ್ಮ ಯಜಮಾನ್ರದು, ನಮ್ಮ ಮಗಂದು, ನಮ್ಮ ತಂದೆದು, ನನ್ನ ಮಗಂದು, ನನ್ನ ಮಕ್ಕಳದು ಅಂತ ಹೇಳ್ಬಿಟ್ಟು ಯಾರೂ ನಮ್ಮವ್ರು ಇದುವರೆಗೂ ಇತಿಹಾಸದಲ್ಲಿ ಬಂದಿಲ್ಲ, ನೋಡಿಲ್ಲ. ಅದು ನಾನು ಬಂದರೆ ಕಲೆಕ್ಷನ್ ಕಡಿಮೆ ಆದಾಗ ನಾವು ಕುಟುಂಬ ಎಲ್ಲ ಬರ್ತೀವಿ, ಓ ಚಲನಚಿತ್ರ ಬರ್ತಾರಂತ ಚಲನಚಿತ್ರ ಬಂದು ತುಂಬಿಸೋಕೆ ಮಾತ್ರ ಬರ್ತೀವಿ ಹೊರತು ನಿಮ್ಮ ಹೊಟ್ಟೆ ತುಂಬಿಸೋಕ್ಕಲ್ಲ. ನೀವು ಟಿಕೆಟ್ ಕೊಟ್ರೇನೆ ಚಲನಚಿತ್ರ ನೋಡೋಕ್ಕಾಗೋದು ಹೊರತು ಇನ್ಯಾವುದಕ್ಕೂ ಅಲ್ಲ. ನಿಮ್ಗೆ ಅಷ್ಟೊಂದು ಆತ್ಮವಿಶ್ವಾಸ ಇದ್ದರೆ ನನ್ನ ಚಲನಚಿತ್ರವನ್ನು ಕುಟುಂಬದ ಬಂದು ಟಿಕೆಟ್ ಕೊಟ್ಟು ನೋಡಿ. ಆದರೆ ನನಗೋಸ್ಕರ ಟಿಕೆಟ್ ತಗೊಂಡಂತೂ ಮೇಲೆ ಹೋಗಬೇಡಿ, ಬದುಕಿ ಬಾಳುವವರು ಅಂತ ಈ ಸಂದೇಶ ಒಬ್ಬ ಚಲನಚಿತ್ರ ನಟನ ರೂಪದಲ್ಲಿ ನಿಮಗೆ ಆಗ್ತಾ ಇದ್ದೀನಿ. ನಮಸ್ಕಾರ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ. ಜೀವನ ಸಿಕ್ಕೋದೇ ಒಂದು ಸಾರಿ, ಅದು ಇಂಥ ನಮ್ಮಂಥ ಅಜ್ಞಾನಿಗಳಿಗೋಸ್ಕರ, ನಮ್ಮಂಥ ವ್ಯಕ್ತಿಗಳಿಗೋಸ್ಕರ ಹಾಳು ಮಾಡ್ಕೋಬೇಡಿ. ಹಾಳು ಮಾಡಿಕೊಂಡ್ರೆ ಮನೆಯಲ್ಲಿದ್ದವರು ಹಾಳಾಗಿ ಬೀದಿಗೆ ಬರ್ತಾರೆ, ಸಾಯೋವರೆಗೂ ನನಗೆ ಶಾಪ ಹಾಕ್ತಾರೆ. ಇಂಥವ್ನು ಹುಟ್ಟಿದಬ್ಬ ಮಾಡೋಕ್ಕಾಗಿ ಸತ್ತ ನನ್ನ ಮಗ ಅಂತ ಹೇಳ್ತಾರೆ ಹೊರತು ವೀರನಾಗಿ ಸತ್ತ ಅಂತ ಯಾರು ಹೇಳೋಕ್ಕಾಗಲ್ಲ. ಇವತ್ತಿಂದ ಆತ್ಮ ಅಭಿಮಾನ ಅನ್ನೋದು ಇರಲಿ ಅಷ್ಟೇ. ಬೀದಿಗೆ ಬಂದು ಕೈನಿಂದ ಕಾಸು ಕಳ್ಕೊಂಡು ಜೀವ ಕಳ್ಕೋಷ್ಟು ಅತಿರೇಕಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಸಂದೇಶ ತಪ್ಪು ಸರಿಯಾಗಿದ್ದರೆ ಎಲ್ಲರಿಗೂ ಹಂಚಿ. ನಮಸ್ತೆ, ನಮಸ್ತೆ. ಚಲನಚಿತ್ರ ನಟರು, ಕ್ರೀಡಾಪಟುಗಳು ಸಾಧನೆ ಈ ದೇಶಕ್ಕೆ ಶೂನ್ಯ. ನಿಜವಾದ ಹೀರೋಗಳು ಅನ್ನ ಕೊಡೋ ರೈತ, ಕೋವಿ ಹಿಡ್ಕೊಂಡು ದೇಶ ಕಾಯೋ ಯೋಧನೆ, not out ನಾಯಕ. ನೂರು ನೂರು ದಿನ ಸಿನಿಮಾ ಓಡ್ದವನು not out ನಾಯಕ ಅಲ್ಲ, ಐವತ್ತು ರನ್ ಹೊಡೆದವನು not out ನಾಯಕ ಅಲ್ಲ. ನಿಜವಾದ ಹೀರೋಗಳು ರೈತರು ಹಾಗೂ ವೀರ ಯೋಧರು. ಕಲೆಗೆ ನಮಸ್ಕಾರ. ಕಲೆಯನ್ನು ತೆಗಳ್ತಾ ಇಲ್ಲ, ಕಲೆ ಹೃದಯದಲ್ಲಿರಬೇಕು ಹೊರತು ಅತಿರೇಕಕ್ಕೆ ಹೋಗಬಾರ್ದು ಅಂತ. ನಮಸ್ತೆ, ನಮಸ್ತೆ.